ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಶ್ರುತಿ ಇಬ್ಬರು ಕೂಡ ಕುತ್ಕೊಂಡು ಮೂವಿ ನೋಡ್ತಾ ಇರ್ತಾರೆ. ಆಗ ಶಾಂತಿ ಅಲ್ಲಿಗೆ ಬರ್ತಾಳೆ. ಏಯ್ ಏಯ್ ಏನ್ರ ಇದು, ಯಾಕ್ರೆ ಹಿಂಗೆ ಕಿರ್ಚಾಡ್ತಾ ಇದ್ದೀರಾ ಅರ್ಧ ರಾತ್ರಿನಲ್ಲಿ ಈ ರೀತಿ ಆಡೋದು? ಏಯ್ ಮೀನಾ, ನಿಂಗೇನು ತಲೆನಲ್ಲಿ ಬುದ್ಧಿ ಇಲ್ವೇನೆ ಅಂತ ಹೇಳಿದಾಗ, ಅಯ್ಯೋ ಅವ್ರನ್ನ ಯಾಕೆ ಬೈತಾ ಇದ್ದೀರಿ ಅತ್ತೆ, ಹಾರರ್ ಮೂವಿ ನೋಡ್ತಾ ಇದ್ವಿ, ದೆವ್ವ ನೋಡಿದ್ರು ಅದಕ್ಕೆ ಭಯ ಪಡ್ಕೊಂಡ್ರು ಅಷ್ಟೇ ಅಂತ ಹೇಳಿದಾಗ, ಏನೋ ದೆವ್ವ ನೋಡಿ ಅವಳು ಭಯ ಪಡ್ಕೊಂಡ್ಲಾ, ಅವಳೇ ನೋಡೋದಕ್ಕೆ ದೆವ್ವ ಇದ್ದಂಗಿದ್ದಾಳೆ, ಅವಳು ಭಯ ಪಡ್ಕೋತಾಳ, ಯಾಕತ್ತೆ ನೀವು ನೋಡಿದ್ರೆ ಭಯ ಪಡ್ಕೊಳ್ಳಲ್ವಾ? <laughs> ನನ್ನೇನು ಅಂದ್ಕೊಂಡಿದ್ಯಮ್ಮ ಶ್ರುತಿ, ನಾನೇ ನೀನು ಚಿಕ್ಕ ಹುಡುಗಿ ಅಂತ ಅಂದ್ಕೊಂಡಿದ್ಯಾ, ನೀನು ನಾನು ದೆವ್ವ ನೋಡಿ ಭಯ ಪಡ್ಕೊಳ್ಳೋದಕ್ಕೆ? ಹಾಗಿದ್ರೆ ನಿಮ್ಗೆ ಭಯ ಆಗೋದಿಲ್ವಾ? ಸಕ್ಕರೆ ಬಯಲು ಶಾಂತಿ ಅವಳು ಯಾವುದಕ್ಕೂ ಭಯ ಪಡ್ಕೊಳ್ಳೋದಿಲ್ಲ. ಹೇಯ್ ಮೀನಾ ಹೋಗೆ ಎದ್ದು ಬಿತ್ಕೋ ಹೋಗು. ಶ್ರುತಿ ಹೋಗಮ್ಮ, ನೀನು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಅವಳೇನೋ ಮೂರೊತ್ತು ಮನೆಯಲ್ಲಿರ್ತಾಳೆ, ನೀನು ಕೆಲ್ಸಕ್ಕೆ ಹೋಗೋಳು, ಹೋಗಮ್ಮ ಮಲ್ಕೋ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಶ್ರುತಿ ನೋಡಿದ್ರಾ ಮತ್ತು ನನಗೆ ಬೈದರು ಅಂತ ಹೇಳಿದಾಗ, ಮೀನವರೇ ಇದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬಾರ್ದು, ಅವ್ರು ಒಂದು ಬೈದರೆ ನೀವು ಎರಡು ಬೈಬೇಕು, ಅವಾಗ ಅವ್ರು ನಿಮ್ಮ ಸಾವಾಸಕ್ಕೆ ಬರಲ್ಲ. ಇಲ್ಲ ನೀವು ಯಾವಾಗಲೂ ಈ ರೀತಿ ಸುಮ್ಮನೆ ಇದ್ದರೆ ಬೈತಾನೆ ಇರ್ತಾರೆ, ನೀವು ಬೈಸ್ಕೋತಾನೆ ಇರಬೇಕಾಗತ್ತೆ ಅಷ್ಟೇ. ಇವಾಗ ಏನು ಹೇಳಿದ್ರು ಅತ್ತೆ, ಅವ್ರಿಗೆ ಭಯನೇ ಆಗಲ್ಲ ಅಂತ ಹೇಳಿದ್ರು ಅಲ್ವಾ, ನೋಡಿ ಇವಾಗ ಅವ್ರಿಗೆ ಹೇಗೆ ಭಯ ತರಿಸ್ತೀನಿ ಅಂತ ಹೇಳಿ ಹೇಳ್ತಾಳೆ. ಶ್ರುತಿ ಮತ್ತೇನು ಮಾಡೋದಕ್ಕೆ ಹೊರಟಿದ್ದೀರಾ, ಬೇಡ ಅದಕ್ಕೂ ನಾನೇ ಕಾರಣ ಅಂತ ಹೇಳಿ ಬೈದ್ಬಿಡ್ತಾರೆ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಆಗಲ್ಲ, ನೀವೇನು ಭಯ ಪಡ್ಕೋಬೇಡಿ, ಸುಮ್ಮನಿರಿ, ನಾನು ತೋರಿಸ್ತೀನಿ ಅತ್ತೆಗೆ ಹೇಗೆ ಭಯ ಇರುತ್ತೆ ಅಂತ ಹೇಳಿ ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಹೋಗಿ ಮಲ್ಕೋತಾಳೆ. ಈ ಕಡೆ ಹಾರರ್ ಮೂವಿದು ದೊಡ್ಡದು ಮ್ಯೂಸಿಕ್ ಹಾಕ್ಬಿಡ್ತಾಳೆ. ಮನೋಜಂಗೂ ಎಚ್ಚರಿಕೆ ಆಗ್ಬಿಡುತ್ತೆ, ನಿದ್ದೆ ಬರೋದಿಲ್ಲ. ಶಾಂತಿಗೂ ಎಚ್ಚರಿಕೆ ಆಗ್ಬಿಡುತ್ತೆ, ನಿದ್ದೆನೇ ಬರ್ತಾ ಇರೋದಿಲ್ಲ, ಎದ್ದು ಭಯ ಪಡ್ಕೊಂಡು ಕೂತಿರ್ತಾಳೆ. ಅದಾದಮೇಲೆ ಹಾಗೆ ನೀರು ಕುಡಿದ್ಬಿಟ್ಟು ಹೊರಗಡೆ ಬರ್ತಾ ಇರ್ತಾಳೆ. ಮನೋಜನು ಬರ್ತಾ ಇರ್ತಾನೆ, ಮತ್ತೆ ಜೋರಾಗಿ ಸೌಂಡ್ ಹಾಕ್ಬಿಡ್ತಾಳೆ. ಇಬ್ಬರು ಡ್ಯಾಶ್ ಹೊಡ್ಕೊಂಡ್ಬಿಟ್ಟು ಅಮ್ಮ ಅಮ್ಮಮ್ಮ ದೆವ್ವ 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 ಅಂತ ಹೇಳಿ ಇಬ್ಬರು ಕಿರ್ಚಾಡ್ಬಿಡ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಬಂದ್ಬಿಡ್ತಾರೆ, ಲೈಟ್ ಹಾಕ್ಬಿಡ್ತಾರೆ. ಆಗ ಏನಮ್ಮ ನೀನು ಒಳ್ಳೆ ದೆವ್ವ ಥರ ಬರ್ತಾ ಇದೀಯಾ ಅಂತ ಹೇಳಿ ಹೇಳ್ತಾನೆ. ಏಯ್ ನಿನಗೇನಾಗಿದೆ, ತಲೆ ಕೆಟ್ಟಿದ್ದೇನೋ, ನಾನು ರೂಮಿಂದ ಬರ್ತಾ ಇದ್ದೀನಿ, ನೀನು ಯಾಕೋ ಇಲ್ಲಿ ಇಷ್ಟೊತ್ತಲ್ಲಿ ಬಂದೆ, ಅದು ಲೈಟು ಆನ್ ಮಾಡ್ಕೊಳ್ದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಶ್ರುತಿ ಇದನ್ನ ನೋಡಿ ನಗ್ತಾ ಇರ್ತಾಳೆ. ಮೀನಾ ಭಯ ಪಡ್ಕೊಂಡು ನಿಂತಿರ್ತಾಳೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.